ರಾಜ್ಯದ ಹಲವು ಕಡೆ ಮಳೆಯ ಅವಾಂತರದಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಮಲೆನಾಡು, ಉತ್ತರ ಕನ್ನಡ ಸೇರಿದಂತೆ ಹಲವು ಭಾಗಗಳಲ್ಲಿ ರಸ್ತೆ ಭೂಕುಸಿತ, ಗುಡ್ಡ ಕುಸಿತವನ್ನು ನಾವು ಕಾಣಬಹುದಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಸೇರಿದಂತೆ ಅಂಕೋಲಾ ಗುಡ್ಡ ಕುಸಿತದಿಂದ ಒಂದೇ ಕುಟುಂಬದ ಐವರು ಸೇರಿ ಒಟ್ಟು ಒಂಬತ್ತು ಮಂದಿ ಮಣ್ಣು ಪಾಲಾಗಿದ್ದಾರೆ. Sringeri ಕೆರೆಕಟ್ಟೆ ಭಾಗದಲ್ಲಿ ನಿನ್ನೆ ರಾತ್ರಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದ್ದು, ತುಂಗಾ ನದಿಯ ಪ್ರವಾಹದ ಹರಿವಿನಿಂದ ಯಡದಳ್ಳಿ ಹಾಗೂ ನೆಮ್ಮಾರು ನಡುವೆ ಸಂಪರ್ಕ ಕಲ್ಪಿಸುವ ತೂಗು ಸೇತುವೆ ಭಾರೀ ಪ್ರಮಾಣದಲ್ಲಿ ಜಖಮಾಗಿದೆ. ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸುತ್ತಮುತ್ತ ಇರುವ ಗಾಳಿ ಮಳೆಯಿಂದ ಭೂಕುಸಿತ ಉಂಟಾಗ್ತಿದೆ. ನಿನ್ನೆಯಿಂದ ಕೆಲವು ಕಡೆ ಭೂಕುಸಿತವಾಗ್ತಾನೇ ಇದೆ. ನಿನ್ನೆ ರಾತ್ರಿ ಮತ್ತು ಇಂದು ಬೆಳಗಿನ ಜಾವ ಕೈಮರದಲ್ಲಿ ಸೌಮ್ಯ KS Pundarika Bhat ಅವರ ಮನೆಯ ಹಿಂಭಾಗದ ಧರೆ ಸಮೇತ ಕುಸಿದು ಬಿದ್ದಿದ್ದು, ಮನೆಯ ಮೇಲೆ ಮರ ಹಾಗೂ ಮಣ್ಣು ಬಿದ್ದು ಮನೆಯ ಹಿಂಬದಿಯ ಸಂಪೂರ್ಣ ಮಣ್ಣಿನಿಂದ ಮುಚ್ಚಿ ಹೋಗಿದೆ. ಮನೆಯ ಒಳಗೆ ಹೋಗಲಿಕ್ಕೂ ಕೂಡ ಭಯ ಆಗ್ತದೆ ಅಂಥೇಳಿ ಸೌಮ್ಯ ಪುಂಡರೀಕ ಅವರು ನಮ್ಮ ವಿಡಿಯೋ ಚಾನಲ್ಗೆ ತಿಳಿಸಿದ್ದಾರೆ. ದಿನ ದಿನಕ್ಕೆ ಧರೆ ಕುಸಿತಾನೇ ಇದೆ. ಈ ವಿಷಯ ತಿಳಿದ ಕೂಡಲೇ ಕಳಸ ತಹಸೀಲ್ದಾರ್ ಬಸವರಾಜ್ ಹಾಗೂ RI Prakash ರವರು ಸ್ಥಳಕ್ಕೆ ಭೇಟಿ ನೀಡಿದರು. ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಅವರ ಮನೆ ಹಿಂಭಾಗದಲ್ಲಿ ಧರೆಯನ್ನು ಕುಸಿದಿರುವುದು. ಈ ಮಣ್ಣು ಸ್ವಲ್ಪ ಸ್ವಲ್ಪನೇ ಅಂತ ಹೇಳಿ ಜಾರ್ತಾ ಜಾರ್ತಾ ಕುಸಿತಾ ಕುಸಿತಾ ಈ ಮನೆಯ ಹಿಂಭಾಗಕ್ಕೆ ಬಂದು ಕೂರ್ತಾ ಇದೆ. ನೋಡಿ, ಇಲ್ಲಿ ನಾವು ಈ ಮಣ್ಣು ಯಾವ ಥರ ಕೂತಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಮನೆಯ ಹಿಂಭಾಗದಲ್ಲಿ ಧರೆ ಕೂಡ ಮಳೆ ಬರ್ತಾ ಇದ್ದಂಗೆ ಮರಗಳು ಸಮೇತ ಉರುಳಿ ಬಿದ್ದಿದೆ. ಇಂತಹ ಒಂದು ಸನ್ನಿವೇಶಗಳು ಬಹಳಷ್ಟು ಕಡೆಗಳಲ್ಲಿ ಆಗ್ತಾ ಇದೆ. ರಸ್ತೆ ಕುಸಿತಾ ಇದೆ, ಜಲಾವೃತ ಆಗ್ತಾ ಇದೆ, ನೆರೆ ಬರ್ತಾ ಇದೆ. ಇದೇ ಒಂದು ಸ್ಥಳಕ್ಕೆ ತಹಸೀಲ್ದಾರ್ನವರು ಕೂಡ ಬಂದಿದ್ದಾರೆ, RI ಕೂಡ ಬಂದಿದ್ದಾರೆ. ಬಂದು ಇಲ್ಲಿಯ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಹೋಗಿದ್ದಾರೆ.